ಎಲ್ಲ ನನ್ನ ರೈತರಿಗೆ ನಮಸ್ಕಾರಗಳು. ನಾವು ಈ ಕಬ್ಬು ಹಚ್ಚಿ 45 ದಿನ ಆಯ್ತು. 45 ದಿವಸ ಆದ ನಂತರ ಯಾವ ಗೊಬ್ಬರ ಒಯ್ಯತ್ತದೀವಿ ಅನ್ನೋದು ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಈ ಕಬ್ಬು ಹಚ್ಚಿ ನಾವು ಈಗಾಗಲೇ 45 ದಿನ ಆಯ್ತು. ಎಲ್ಲ ಹಸನಿಗೆ ಕಸ ತಗೊಂಡಿದ್ವು. ಕಸ ತೆಗೆದ ನಂತರ ನಾವು ಈ ಗೊಬ್ಬರ ಒಗ್ಯದ 2 ಎಕರೆ ಐತಿ. 2 ಎಕರೆದಾಗ ಒಂದು ಚೀಲ ಯೂರಿಯಾ, ಒಂದು ಚೀಲ ಪೊಟ್ಯಾಶಿ,
ಒಂದು ಎಮ್ಮೆ ಕರ ಸುಗಬೇಕಲ್ಲ.
ಪೊಟ್ಯಾಶಿ ನಂತರ ಒಂದು ಚೀಲ DAP,
ಕಕ್ಕು ಹಿಂಗೆ ಕಕ್ಕು ಅಂತ.
ಒಂದು ಚೀಲ ಮತ್ತೊಂದು ಚೀಲ ಯೂರಿಯಾ, 4 ಚೀಲ. 2 ಎಕರೆಗೆ 4 ಚೀಲ. ಮೊದಲು ಪೊಟ್ಯಾಶಿ ಈ ಥರ ಸುರಿದ್ವು, ತೆಗೆದು ಸುರಿದ್ವು. ಈ ಥರ ತಟ್ನೆ ಎಲ್ಲ ಕಡೆ ರೌಂಡಾಗಿ ಇದು ಮಾಡ್ಕೋಬೇಕು, ಸುರಿಬೇಕು. ಸುರ್ಕೊಂಡಿವು. ಈ ರೀತಿ ಎಲ್ಲ ಕಡೆ ತೆಳ್ಳಗಾಗಿ ಮಾಡ್ಕೊಂಡ್ವು. ಇದಾದ ನಂತರ ಒಂದು ಚೀಲ ಯೂರಿಯಾ ಹಾಕ್ಕೊಂಡ್ವು. ಇದು ಯೂರಿಯಾ, ಒಂದು ಚೀಲ ಯೂರಿಯಾ, ಪೊಟ್ಯಾಷಿಯ, ದಾಸಿವಿಸ 2 ಚೀಲ ಯೂರಿಯಾ ಒಯ್ಯಾಕಿದ್ವು. 2 ಎಕರೆ ಪಟ್ಟಿ ನೋಡಿ ಯೂರಿಯಾ. ಈ ರೀತಿ ಇದನ್ನು ದಾಸಿವಿಸ ಮೇಲೆ ಎಲ್ಲ ಕಡೆ ಇದನ್ನ ರೌಂಡಾಗಿ ಮಾಡ್ಕೋಬೇಕು. ಇದಾದ ನಂತರ ಇದು ಪೊಟ್ಯಾಶ್, ಇದು ಕೆಂಪು ಅಂತದಂತೆ ಇದು ಪೊಟ್ಯಾಶ್, ಪೊಟ್ಯಾಶ್ ಗೊಬ್ಬರ.
ಪೊಟ್ಯಾಶ್ ಕೈ ಊಟ.
ಇದನ್ನೆಲ್ಲ ತುಂಬ ಎಲ್ಲ ಮಾಡ್ಕೊಂಡು
ಯೂರಿಯಾ.
ಈ ರೀತಿ ಇದು ಕೆಂಪು ಇರೋದೆಲ್ಲ ಪೊಟ್ಯಾಶ. ಅದ್ರ ಮ್ಯಾಲ ಒಂದು ಚೀಲ ಮತ್ತೊಂದು ಚೀಲ ಯೂರಿಯಾ ಸುರ್ಕೊಂಡ ಎಲ್ಲ ಥರ ಇದು ಮಾಡ್ಕೊಂಡ ಹಿಂಗೆ ಕಲಸ್ಬೇಕು. ಈ ರೀತಿ ಇದು ಯೂರಿಯಾ ಮ್ಯಾಲ ಈ ರೀತಿ ಕಲಸೊಂದು ಎಲ್ಲ. 2 ಎಕರೆ ಪಟ್ಟಿ, 2 ಎಕರೆ ಪಟ್ಟಿ 2 ಯೂರಿಯಾ, ಒಂದು ಪೊಟ್ಯಾಷಿಯ, ಒಂದು ದಾಸಿವಿಸ ಗೊಬ್ಬರ ಒಯ್ಯಾತದು. ಈ ರೀತಿ ಕಲಸ್ಬೇಕು ಚೆನ್ನಾಗಿ. ಈ ರೀತಿ ಎಲ್ಲ ಚೆನ್ನಾಗಿ ಕಲಸಿ ಗೊಬ್ಬರ ಒಯ್ಯಾತದ ಇವತ್ತು. ಇದ್ರ ರಿಸಲ್ಟ್ ನೋಡೋಣ. ಒಂದು ವಾರ ಬಿಟ್ಟ ಕಬ್ಬಿನಲ್ಲಿ ಏನು ಬದಲಾವಣೆ ಐತೆ ಅನ್ನೋದು ತಿಳ್ಕೊಂಡು. ಗೊಬ್ಬರ ಒಗಿತ್ನಾಗ ಕಬ್ಬಿನಲ್ಲಿ ಒಂಟ ಸಣ್ಣ ಸಣ್ಣ ಬಿರುಕು ಬಿಟ್ಟಿರ್ಬೇಕು. ಯಾಕಂದ್ರೆ ನೀವು ಬಿರುಕು ಬಿಡೋದ್ರಿಂದ ನಾವು ನೀರು ಬಿಟ್ಟಾಗ ಏನಾಕತಿ, ನೀರು ಬಿಟ್ಟು ಹೋಗುತ್ತಾ ಹೋದಾಗ ಗೊಬ್ಬರ ಆ ಬಿರುಕಿನ್ಯಾಗ ಸೇರ್ತೈತಿ. ಸೇರಂತ ಅದ್ರ ಮ್ಯಾಲೆ ಮಣ್ಣು ಬಿದ್ದ ಸಂಪೂರ್ಣವಾಗಿ ಗೊಬ್ಬರ ಬೇರೆ ಕಡೆ ಹಳ್ಳಕ್ಕದು ಹರಿದು ಹೋಗಂಗಿಲ್ಲ. ಅಲ್ಲೇ ಮಣ್ಣಿನಾಗ ಕೂತ ಬೇರಿಗೆ, ಕಬ್ಬಿನ ಬೇರಿಗೆ ಆಹಾರ ನೀಡ್ತೈತಿ.